ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಹೊಸೂರು ರಸ್ತೆಯಲ್ಲಿ ಒಬ್ಬ ಓಲಾ ಕ್ಯಾಬ್ ಡ್ರೈವರ್ಗೆ ಆದ real ghost experience ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಜ ಹೇಳಬೇಕು ಅಂದರೆ ನಮ್ಮ ಬೆಂಗಳೂರಿನಲ್ಲಿ ತುಂಬಾ ಹಾಂಟೆಡ್ ಜಾಗಗಳು ಇದ್ದಾವೆ. ಆದರೆ ಬೆಳಗ್ಗೆ ಹೊತ್ತು ನಾವು ಯಾರನ್ನಾದರೂ ಕರ್ಕೊಂಡು ಹೋಗಿ ಆ ಜಾಗನ ತೋರಿಸಿ ಇದು ಹಾಂಟೆಡ್ ಜಾಗ ಅಂತ ಹೇಳಿದ್ರೆ ಅದನ್ನು ಯಾರು ನಂಬೋದೇ ಇಲ್ಲ. ಆದರೆ ರಾತ್ರಿ ಆದಮೇಲೆ ಮಾತ್ರನೇ ಆ ಹಾಂಟೆಡ್ ಜಾಗ ಅದರ ಕರಾಳತೆಯನ್ನು ತೋರಿಸುತ್ತೆ. ಅದೇ ರೀತಿಯ ಒಂದು ಜಾಗನೇ ಹೊಸೂರು ರಸ್ತೆ. ಸೊ ಅವತ್ತು ರಾತ್ರಿ ಈ ರಸ್ತೆಯಲ್ಲಿ ಕ್ಯಾಬ್ ಡ್ಯೂಟಿ ಮಾಡೋದಕ್ಕೆ ಅಂತ ಹೋಗಿದ್ದ ಆ ವ್ಯಕ್ತಿಗೆ ಏನೆಲ್ಲ ಆಯಿತು ಗೊತ್ತಾ? ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಇಷ್ಟಕ್ಕೂ ಹೊಸೂರು ರಸ್ತೆಯಲ್ಲಿ real ghost experience ನ ಪಡ್ಕೊಂಡ ಆ ಕ್ಯಾಬ್ ಡ್ರೈವರ್ನ ಹೆಸರು ಮನೋಹರ್. ಇನ್ನು ಮನೋಹರ್ಗೆ ಈ ಒಂದು real ghost experience ಆಗಿದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಮನೋಹರ್ ಬೆಂಗಳೂರಿನ ಮಾರತ್ತಹಳ್ಳಿಯ ನಿವಾಸಿಯಾಗಿದ್ದು ಕಳೆದ ಎಂಟು ವರ್ಷಗಳಿಂದ ಕ್ಯಾಬ್ ಓಡಿಸ್ತಾ ಇರ್ತಾರೆ. ಸೊ ಎರಡು ಸಾವಿರದ ಹನ್ನೆರಡರಲ್ಲಿ ಓಲಾ ಕಂಪನಿಯವರು ಬೆಂಗಳೂರಿನಲ್ಲಿ ಅವರ ಕ್ಯಾಬ್ ಸೇವೆಗಳನ್ನು ಶುರು ಮಾಡ್ತಾರೆ. ಆ ಟೈಮಲ್ಲಿ ತುಂಬ ಜನ ಕ್ಯಾಬ್ ಡ್ರೈವರ್ಗಳು ಅವರ ಹತ್ರ ಇದ್ದ ಎಲ್ಲೋ ಬೋರ್ಡ್ ಗಾಡಿಗಳನ್ನು ಓಲಾಗೆ ಅಟ್ಯಾಚ್ ಮಾಡಿ ಕ್ಯಾಬ್ ಓಡಿಸೋದಕ್ಕೆ ಶುರು ಮಾಡ್ತಾರೆ. ಅದೇ ರೀತಿಯೇ ಮನೋಹರ್ ಕೂಡ ಅವನ ಹತ್ರ ಇದ್ದ ಎಲ್ಲೋ ಬೋರ್ಡ್ ಗಾಡಿನ ಓಲಾದಲ್ಲಿ ಅಟ್ಯಾಚ್ ಮಾಡಿ ಕ್ಯಾಬ್ ಓಡಿಸ್ತಾ ಇರ್ತಾನೆ. ಆದರೆ ಅವತ್ತೊಂದು ದಿನ ರಾತ್ರಿ ಮನೋಹರ್ಗೆ ಆದ ಘಟನೆಯನ್ನ ನೆನೆಸ್ಕೊಂಡ್ರೆ ನನಗೆ ಮಾತ್ರ ಅಲ್ಲ, ನಿಮಗೂ ಕೂಡ ಮೈಯೆಲ್ಲ ಜುಮ್ ಅನ್ನುತ್ತೆ. ಇಷ್ಟಕ್ಕೂ ಅವತ್ತು ರಾತ್ರಿ ಏನಾಯಿತು ಅಂದರೆ, ಮನೋಹರ್ ಅವತ್ತು ಎಂದಿನಂತೆ ಕ್ಯಾಬ್ ಡ್ಯೂಟಿ ಮಾಡೋದಕ್ಕೆ ಅಂತ ಹೊರಡ್ತಾನೆ. ರಾತ್ರಿ ಹನ್ನೊಂದು ಮುಕ್ಕಾಲ್ವರೆಗೂ ಸುಮಾರು ಮೂವತ್ತು ಡ್ಯೂಟಿಗಳನ್ನು ಕಂಪ್ಲೀಟ್ ಮಾಡಿರ್ತಾನೆ. ಮನೋಹರ್ ಇವತ್ತಿಗೆ ಇಷ್ಟು ಸಾಕು, ಡ್ಯೂಟಿ ಆಫ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಬೈಲ್ನ ಕೈಗೆ ತಗೋತಾನೆ. ಅದೇ ಟೈಮ್ಗೆ ಕರೆಕ್ಟಾಗಿ ಮನೋಹರ್ಗೆ ಮತ್ತೊಂದು ಡ್ಯೂಟಿ ಬೀಳುತ್ತೆ. ಆದರೆ ಮನೋಹರ್ ಆ ಡ್ಯೂಟಿನ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಅನ್ಕೋತಾನೆ. ಆಮೇಲೆ ಕಸ್ಟಮರ್ ಹೆಸರು ಏನು ಅಂತ ನೋಡಿದಾಗ ಹೆಸರು ನಯನ ಅಂತ ತೋರಿಸ್ತಾ ಇರುತ್ತೆ. ಆಗ ಮನೋಹರ್, ಯಾರೋ ಪಾಪ ಹೆಣ್ಣು ಕಸ್ಟಮರ್ ಇಷ್ಟೊತ್ತಲ್ಲಿ ಕ್ಯಾಬ್ ಬುಕ್ ಮಾಡಿದ್ದಾರೆ, ಇದೊಂದು ಡ್ಯೂಟಿ ಮಾಡಿಬಿಟ್ಟು ಆಫ್ ಮಾಡಿಬಿಡೋಣ, ಇದೇ ಲಾಸ್ಟ್ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ಆ ಬುಕ್ಕಿಂಗ್ನ ಓಕೆ ಮಾಡ್ತಾರೆ. ಇನ್ನು ಮನೋಹರ್ ಒಪ್ಪಿಕೊಂಡಿದ್ದ ಆ ಕ್ಯಾಬ್ ಬುಕ್ಕಿಂಗ್ ಪಿಕಪ್ ಲೊಕೇಶನ್ ಬಂದು ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಒನ್ ಹತ್ರ ಇತ್ತು. ಡ್ರಾಪ್ ಲೊಕೇಶನ್ ಬಂದು ಅತ್ತಿಬೆಲೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿತ್ತು. ಸೊ ಪಿಕಪ್ ಮತ್ತು ಡ್ರಾಪ್ ಲೊಕೇಶನ್ ಎಲ್ಲ ಕರೆಕ್ಟಾಗಿ ನೋಡಿಕೊಂಡು ಮನೋಹರ್ ಕ್ಯಾಬ್ ಸ್ಟಾರ್ಟ್ ಮಾಡಿ ಪ್ಯಾಸೆಂಜರ್ನ ಪಿಕಪ್ ಮಾಡ್ಕೊಳ್ಳೋದಕ್ಕೆ ಅಂತ ಹೊರಡ್ತಾನೆ. ಒಂದು ಹದಿನೈದು ನಿಮಿಷದಲ್ಲೆಲ್ಲ ಮನೋಹರ್ ಪಿಕಪ್ ಲೊಕೇಶನ್ನ ತಲುಪ್ತಾನೆ. ಆದರೆ ಆ ಜಾಗದಲ್ಲಿ ಕ್ಯಾಬ್ಗೋಸ್ಕರ ಯಾರೂ ವೆಯ್ಟ್ ಮಾಡ್ತಾ ಇರಲಿಲ್ಲ. ಆಗ ಮನೋಹರ್, ಸರಿ ಯಾರು ಬಂದಿಲ್ಲ ಅಂದರೆ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಎರಡು ನಿಮಿಷ ವೆಯ್ಟ್ ಮಾಡ್ತಾನೆ. ಆಗ ಬಿಳಿ ಚೂಡಿದಾರ್ ಹಾಕ್ಕೊಂಡಿದ್ದ ಒಬ್ಳು ಇಪ್ಪತ್ತೈದು ವಯಸ್ಸಿನ ಹುಡುಗಿ ಕ್ಯಾಬ್ ಹತ್ರಕ್ಕೆ ಬರ್ತಾಳೆ. ಆದರೆ ಆ ಹುಡುಗಿ ಮನೋಹರ್ ಕಡೆಗೆ ತಲೆ ಎತ್ತಿ ಕೂಡ ನೋಡೋದಿಲ್ಲ. ಸೀದಾ ಡೋರ್ ಓಪನ್ ಮಾಡಿ ಒಳಗೆ ಕೂತ್ಕೊಂಡು ತುಂಬ ಜೋರಾಗಿ ಡೋರ್ನ ಕ್ಲೋಸ್ ಮಾಡ್ಕೊತಾಳೆ. ಆಗ ಮನೋಹರ್ಗೆ ಸ್ವಲ್ಪ ಬೇಜಾರಾಗುತ್ತೆ. ಆದರೆ ಕ್ಯಾಬ್ ಓಡಿಸೋ ವೃತ್ತಿಯಲ್ಲಿ ಇದೆಲ್ಲ ನಾರ್ಮಲ್ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಕಸ್ಟಮರ್ಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲದೆ ಇರಬಹುದು ಅಂತ ಅಂದ್ಕೊಂಡು ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ಆಗ ಹಿಂದೆ ಕೂತಿದ್ದ ಆ ಹುಡುಗಿ ತುಂಬ ಮೃದುವಾದ ಧ್ವನಿಯಲ್ಲಿ ಮನೋಹರ್ಗೆ, ಅಣ್ಣ ಅತ್ತಿಬೆಲೆ ಪ್ಲೀಸ್ ಅಂತ ಹೇಳ್ತಾಳೆ. ಆಗ ಮನೋಹರ್ ಸರಿ ಅನ್ನೋ ರೀತಿಯಲ್ಲಿ ತಲೆ ಆಡಿಸ್ತಾ ಅತ್ತಿಬೆಲೆ ಕಡೆಗೆ ಗಾಡಿ ತಿರುಗಿಸ್ತಾನೆ. ಸೊ ಎಲೆಕ್ಟ್ರಾನಿಕ್ ಸಿಟಿಯಿಂದ ಅತ್ತಿಬೆಲೆಗೆ ಮೂವತ್ತೈದರಿಂದ ನಲವತ್ತು ನಿಮಿಷಗಳ ಜರ್ನಿ ಆಗುತ್ತೆ. ಆದರೆ ಹೋಗುವಾಗ ಹೊಸೂರು ರಸ್ತೆಯನ್ನು ದಾಟ್ಕೊಂಡೇ ಹೋಗಬೇಕು. ಯಾವಾಗ ಮನೋಹರ್ ಹೊಸೂರು ರೋಡ್ನ ರೀಚ್ ಆಗ್ತಾನೋ ಆಗ ಇದ್ದಕ್ಕಿದ್ದ ಹಾಗೆ ಅದೇನಾಯ್ತೋ ಏನೋ, ಸಡನ್ನಾಗಿ ರಸ್ತೆ ಪೂರ್ತಿ ಮಂಜಿನಿಂದ ಆವರಿಸಿಕೊಳ್ಳುತ್ತೆ. ಆ ಇಡೀ ಏರಿಯಾ ಕಂಪ್ಲೀಟಾಗಿ ಸೈಲೆಂಟ್ ಆಗಿಬಿಡುತ್ತೆ. ಆಗ ಮನೋಹರ್ ಆ ಬೇಜಾರನ್ನ ಕಳೆಯೋದಕ್ಕೆ ಎಫ್ ಎಂ ರೇಡಿಯೋನ ಆನ್ ಮಾಡ್ತಾನೆ. ಸ್ವಲ್ಪ ಹೊತ್ತು ಎಫ್ ಎಂ ಚೆನ್ನಾಗೇ ಓಡ್ತಾ ಇರುತ್ತೆ. ಆದ್ರಿಂದ ಬರ್ತಾ ಇದ್ದ ಹಾಡುಗಳನ್ನು ಕೇಳಿಕೊಂಡು ಮನೋಹರ್ ಕ್ಯಾಬ್ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ದ. ಆದರೆ ಸ್ವಲ್ಪ ಹೊತ್ತಾದ್ಮೇಲೆ ಆ ಎಫ್ ಎಂ ರೇಡಿಯೋ ಕೂಡ ತನ್ನಷ್ಟಕ್ಕೆ ತಾನೇ ಆಫ್ ಆಗಿಬಿಡುತ್ತೆ. ಆಗ ಮನೋಹರ್ ಏನೋ ಸಿಗ್ನಲ್ ಪ್ರಾಬ್ಲಮ್ ಇರಬಹುದು ಅಂತ ಅಂದ್ಕೊಂಡು ಜರ್ನಿಯನ್ನ ಕಂಟಿನ್ಯೂ ಮಾಡ್ತಾನೆ. ಇದಾದ್ಮೇಲೆ ಮನೋಹರ್ ಆ ಹುಡುಗಿಯ ಜೊತೆ ಏನಾದ್ರೂ ಮಾತಾಡೋಣ ಅಂತ ಹೇಳಿ, ಏನ್ ಮೇಡಮ್ ಇಷ್ಟೊತ್ತಾಯ್ತಾ ಕೆಲಸ ಮುಗಿಸ್ಕೊಂಡು ಬರೋದು ಅಂತ ಎರಡೆರಡು ಸಲ ಕೇಳ್ತಾನೆ. ಆದ್ರೆ ಆ ಹುಡುಗಿ ಏನಂದ್ರೆ ಏನು ಮಾತಾಡೋದಿಲ್ಲ. ಆಗ ಮನೋಹರ್ ಏನ್ ಮಾಡ್ತಾನೆ ಅಂದ್ರೆ, ಕ್ಯಾಬ್ ಒಳಗಿದ್ದ ಮಿರರ್ನಿಂದ ಹಿಂದೆ ಕೂತಿದ್ದ ಆ ಹುಡುಗಿಯನ್ನ ನೋಡ್ತಾನೆ. ಆ ಹುಡುಗಿ ತಲೆ ಬಗ್ಗಿಸ್ಕೊಂಡು ಕ್ಯಾಬ್ ಹಿಂದಿನ ಸೀಟ್ನಲ್ಲಿ ಕೂತ್ಕೊಂಡಿರ್ತಾಳೆ. ಅವಳ ಕೂದಲೆಲ್ಲ ಮುಖವನ್ನ ಕವರ್ ಮಾಡಿರತ್ತೆ. ಇದಾದ ಮೇಲೆ ಮನೋಹರ್ ಏನು ಮಾತಾಡದೆ ಅವನ ಪಾಡಿಗೆ ಅವನು ಕ್ಯಾಬ್ ಡ್ರೈವ್ ಮಾಡ್ತಾ ಇರ್ತಾನೆ. ಒಂದು ಹದಿನೈದು ನಿಮಿಷದ ನಂತರ ಮನೋಹರ್ ಓಡಿಸ್ತಾ ಇದ್ದ ಕ್ಯಾಬ್ ಚಂದಾಪುರ ಫ್ಲೈಓವರ್ನ ರೀಚ್ ಆಗುತ್ತೆ. ಆ ಫ್ಲೈಓವರ್ನ ರೀಚ್ ಆಗ್ತಿದ್ದ ಹಾಗೆ ಹಿಂದೆ ಕೂತಿದ್ದ ಆ ಹುಡುಗಿ ಸಡನ್ ಆಗಿ ಮನೋಹರ್ ಜೊತೆ, ಅಣ್ಣ ಮುಂದೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಸ್ವಲ್ಪ ಗಾಡಿ ನಿಲ್ಲಿಸ್ತೀರಾ? ಏನೋ ಒಂದು ಐಟಮ್ ಮರ್ತೋಗ್ಬಿಟ್ಟಿದ್ದೀನಿ, ಬೇಗ ಹೋಗಿ ತಗೊಂಡು ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆ ಮಾತನ್ನ ಕೇಳಿಸ್ಕೊಂಡ್ಮೇಲೆ ಮನೋಹರ್ಗೆ ಸ್ವಲ್ಪ ಕೋಪ ಬರುತ್ತೆ. ಏನ್ ಮೇಡಮ್ ತಮಾಷೆ ಮಾಡ್ತಾ ಇದ್ದೀರಾ? ಪಿಕಪ್ ಲೊಕೇಶನಿಂದ ನಾವು ಎಷ್ಟು ದೂರ ಬಂದಿದ್ದೀವಿ ಗೊತ್ತಾ? ಈಗ ನೀವಿಲ್ಲಿ ಇಳ್ಕೊಂಡು ಹಿಂದೆ ವಾಪಸ್ ಹೋಗಿ ನೀವು ಬಿಟ್ಟು ಬಂದಿರೋ ಐಟಮ್ನ ತಗೊಂಡು ಬಂದು ಮತ್ತೆ ಕ್ಯಾಬ್ ಹತ್ಕೋತೀರಾ? ಇದೆಲ್ಲ ಯಾರಾದ್ರೂ ಗುಗ್ಗು ನನ್ನ ಮಕ್ಕಳು ಸಿಕ್ಕಿದ್ರೆ ಹೇಳಿ, ನನ್ನ ಹತ್ರ ಹೇಳ್ಬೇಡಿ, ಮೊದಲು ಇಳಿರಿ ಕ್ಯಾಬ್ನಿಂದ ಅಂತ ಬೈಕೋತಾನೆ. ಹಿಂದೆ ತಿರುಗ್ತಾನೆ ಅಷ್ಟೇ. ಮನೋಹರ್ ತಬ್ಬಿಬ್ಬಾಗಿ ಹೋಗ್ತಾನೆ. ಅವನ ಕಣ್ಣನ್ನ ಅವನೇ ನಂಬೋದಕ್ಕಾಗೋದಿಲ್ಲ. ಯಾಕಂದ್ರೆ ಲಾಕ್ ಮಾಡಿರೋ ಡೋರ್ಗಳು ಲಾಕ್ ಮಾಡ್ದಂಗೆ ಇದ್ದಾವೆ. ಆದರೆ ಕಾರ್ ಹಿಂದಿನ ಸೀಟ್ನಲ್ಲಿ ಆ ಹುಡುಗಿ ಇರೋದಿಲ್ಲ, ಮಾಯವಾಗಿ ಹೋಗಿರ್ತಾಳೆ. ಮನೋಹರ್ಗೆ ಕನ್ಫರ್ಮ್ ಆಗಿ ಇದು ಯಾವುದೋ ಭೂತದ ಚೇಷ್ಟೆನೆ ಅಂತ ಗೊತ್ತಾಗ್ಬಿಡುತ್ತೆ. ಇಮ್ಮಿಡಿಯೇಟ್ ಆಗಿ ಮನೋಹರ್ ಕ್ಯಾಬ್ನ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ತುಂಬ ಫಾಸ್ಟಾಗಿ ಬಂದುಬಿಡ್ತಾನೆ. ಕೊನೆಗೆ ಮನೋಹರ್ ಎಲೆಕ್ಟ್ರಾನಿಕ್ ಸಿಟಿ ಟೋಲ್ನ ರೀಚ್ ಆಗ್ತಾನೆ. ಅಲ್ಲಿ ಒಬ್ಬ ವಾಚ್ಮ್ಯಾನ್ ಗಾಬರಿ ಗಾಬರಿಯಾಗಿದ್ದ ಮನೋಹರ್ನ ನೋಡಿ, ಯಾಕೆ ಸರ್ ಹೀಗಿದ್ದೀರಾ, ಏನಾಯ್ತು ಅಂತ ಕೇಳ್ತಾನೆ. ಅದಕ್ಕೆ ಮನೋಹರ್ ನಡೆದ ಎಲ್ಲ ವಿಷಯವನ್ನ ಟೋಲ್ ಹತ್ರ ಇದ್ದ ಆ ವಾಚ್ಮ್ಯಾನ್ಗೆ ಹೇಳ್ತಾನೆ. ಆಗ ಆ ವಾಚ್ಮ್ಯಾನ್, ಸರ್ ಈ ರೀತಿ ಘಟನೆ ಆಗ್ತಾ ಇರೋದು ಇದೇನು ಹೊಸದೇನಲ್ಲ, ಈ ವರ್ಷದಲ್ಲಿ ನೀವು ಆರನೇ ಕ್ಯಾಬ್ ಡ್ರೈವರ್ ಅಂತ ಹೇಳ್ತಾನೆ. ಅದಕ್ಕೆ ಮನೋಹರ್, ಏನ್ ಸರ್ ಈಗ ಹೇಳ್ತಾ ಇದ್ದೀರಾ, ಏನಾ ದೆವ್ವ ಬರೀ ಕ್ಯಾಬ್ ಡ್ರೈವರ್ಗಳನ್ನ ಮಾತ್ರ ಅಟ್ಯಾಕ್ ಮಾಡುತ್ತಾ?
ಅಂತ ಕೇಳ್ತಾನೆ. ಅದಕ್ಕೆ ಆ ವಾಚ್ಮ್ಯಾನ್, ಸರ್ ನಾನು ಹೇಳೋದು ಸ್ವಲ್ಪ ಕೇಳಿ. ಸುಮಾರು ಹತ್ತು ವರ್ಷಗಳ ಹಿಂದೆ ನಯನ ಅನ್ನೋ ಹುಡುಗಿ ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತಾ ಇರೋವಾಗ ಇದೇ ಹೊಸೂರು ರೋಡ್ನಲ್ಲಿ ಕುಡಿದು ಫಾಸ್ಟಾಗಿ ಡ್ರೈವ್ ಮಾಡ್ತಾ ಇದ್ದ ಒಬ್ಬ ಕ್ಯಾಬ್ ಡ್ರೈವರ್ ಅವಳನ್ನು ಗುದ್ಕೊಂಡು ಹೋಗ್ಬಿಡ್ತಾನೆ. ಪಾಪ ಹುಡುಗಿ ಸ್ಪಾಟ್ನಲ್ಲೇ ಸತ್ತೋಗ್ತಾಳೆ. ಅದು ಬೇರೆ ಆ ಹುಡುಗಿ ಅನಾಥೆ, ಅಪ್ಪ ಅಮ್ಮ ಹಿಂದೆ ಮುಂದೆ ಯಾರೂ ಇಲ್ಲ. ಅದಕ್ಕೆ ಸರಿಯಾಗಿ ಆ ಹುಡುಗಿಗೆ ಅಂತ್ಯಕ್ರಿಯೆ ಕೂಡ ಆಗೋದಿಲ್ಲ. ಆಗ್ಲಿಂದ ಆ ಹುಡುಗಿ ರಾತ್ರಿ ಹೊತ್ತು ರಸ್ತೆಯಲ್ಲಿ ಓಡಾಡೋ ಕ್ಯಾಬ್ ಡ್ರೈವರ್ಗಳಿಗೆ ಕಾಟ ಕೊಡ್ತಾಳೆ ಅಂತ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಮನೋಹರ್ ಇನ್ನೂ ಜಾಸ್ತಿ ಭಯ ಬಿದ್ದೋಗ್ತಾನೆ. ತಕ್ಷಣ ಕ್ಯಾಬ್ ಸ್ಟಾರ್ಟ್ ಮಾಡಿಕೊಂಡು ಮನೆ ಸೇರ್ಕೊಳ್ತಾನೆ. ನೆಕ್ಸ್ಟ್ ದಿನ ಯಾವುದಕ್ಕೂ ಇರಲಿ ಅಂತ ಹೇಳಿ ಮನೋಹರ್ ಓಲಾ ಆಫೀಸ್ಗೆ ಹೋಗಿ ಅಲ್ಲಿ ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಮುಕ್ಕಾಲ್ಗೆ ನನಗೆ ಒಂದು ಡ್ಯೂಟಿ ಬಿತ್ತು, ಹೆಸರು ನಯನ ಅಂತ ಬಂತು, ಅವ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಬೇಕು ಅಂತ ಕೇಳ್ತಾನೆ. ಆಗ ಆಫೀಸ್ನಲ್ಲಿ ಚೆಕ್ ಮಾಡಿ ಮನೋಹರ್ಗೆ ಒಂದು ಶಾಕಿಂಗ್ ವಿಷಯ ಹೇಳ್ತಾರೆ. ಅದೇನಂದರೆ, ಮನೋಹರ್ ನಿನ್ನೆ ಟೋಟಲ್ ಆಗಿ ಮೂವತ್ತು ಡ್ಯೂಟಿ ಮಾಡಿದ್ದ, ಅದಾದಮೇಲೆ ಒಂದು ಡ್ಯೂಟಿ ಕೂಡ ಮಾಡಿಲ್ಲ. ಅದರಲ್ಲೂ ನಯನ ಅನ್ನೋ ಹೆಸರಿನಲ್ಲಿ ಯಾರೂ ಕೂಡ ಕ್ಯಾಬ್ ಬುಕ್ ಮಾಡಿಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗಾದರೆ ಆವತ್ತು ರಾತ್ರಿ ಮನೋಹರ್ ಮೊಬೈಲ್ಗೆ ಬುಕ್ಕಿಂಗ್ ಬಂದಿದ್ದು ಸುಳ್ಳ? ಅವನು ಕ್ಯಾಬ್ನಲ್ಲಿ ಕರ್ಕೊಂಡು ಹೋಗಿದ್ದು ಪ್ಯಾಸೆಂಜರ್ನ ಅಥವಾ ಒಂದು ದೆವ್ವನ? ಅದು ಇವತ್ತಿಗೂ ಕೂಡ ಮನೋಹರ್ಗೆ ಉತ್ತರ ಸಿಗದ ಒಂದು ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಇದು ಹೊಸೂರು ರಸ್ತೆಯಲ್ಲಿ ಕ್ಯಾಬ್ ಡ್ರೈವರ್ ಆದ ಮನೋಹರ್ಗೆ ಆದ real ghost experience. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು real ghost ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.